ಲೋಕೋಪಯೋಗಿ ಸಚಿವರಾದ Satish Jarkiholi ಅವರು ಇಂದು Chikkamagaluru ಕ್ಷೇತ್ರದ ದತ್ತಪೀಠ ಹಾಗೂ ಕೆಮ್ಮಣ್ಣುಗುಂಡಿ ಭಾಗದಲ್ಲಿ ಮಳೆಯಿಂದ ಹಾನಿಗೊಳಗಾದ ಹಲವು ರಸ್ತೆಗಳನ್ನು ವೀಕ್ಷಿಸಿದರು.
ಅಲ್ಲ, ಹೆಂಗ ನ್ಯಾಚುರಲ್ ಆಗಿ ಬಿಡ್ತಾರ ಮಾಡ್ತಾರ?
ಅಂದ್ರೆ ಒನ್ ಸೈಡ್ ವಾಲ್ ಕೊಟ್ಕೊಂಡು
ನ್ಯಾಚುರಲ್ ಆಗಿ ಕೊಟ್ಬಿಡ್ಲ ಬರ್ತಕ್ಕ ಅದ್ರಲ್ಲೇ ಮಾಡಿಬಿಡಿ.
ಫ್ರೆಶ್ ಆಗಿ ಅದು ರಿಟರ್ನಿಂಗ್.
ಅಮೆಂಡ್ಮೆಂಟ್ ಎಲ್ಲ ಫುಲ್ ಮಾಡ್ಕೊಂತೀವಿ.
ಅವಾಗಿಂದ ಕೂಗ್ತಾ ಇದೀನಿ, ಬರ್ರ ಹಿಂದೆ ಅಂದ್ರೆ ಬರ್ತಾ ಇದ್ದೀರಿ. ಸರಿ ಶೇಖರ.
ನಂತರ ಮಾತನಾಡಿದ ಸಚಿವರು, ಕ್ಷೇತ್ರದಲ್ಲಿ ಹಾಳಾಗಿರುವ ರಸ್ತೆಗಳು ಹಾಗೂ ಹಲವು ಪ್ರಮುಖ ರಸ್ತೆಗಳ ಕಾಮಗಾರಿಗಳ ಪ್ರಸ್ತಾವನೆ ವಿಚಾರಗಳ ಮಾಹಿತಿಯನ್ನು ಹಂಚಿಕೊಂಡರು.
ನೋಡೋಣ ಏನೇನು ಅವಶ್ಯಕತೆ ಇದೆ, ನೋಡಿದ ಮ್ಯಾಗ ಡಿಸಿಷನ್ ತೊಗೊಳಂತ ಹೇಳಿದ್ವಿ. ಇವತ್ತು ನಾವು ಖಾಸಗಿ ಕಾರ್ಯಕ್ರಮ ಇದ್ರೂ ಕೂಡ ಇದೇ ಸಂದರ್ಭದಲ್ಲಿ ಇದನ್ನು ಉಪಯೋಗ ಮಾಡಬೇಕು, ಶಾಸಕರ ರಸ್ತೆಗಳನ್ನ ನೋಡ್ಬೇಕಂತ ಬಂದಿದ್ದೀವಿ. ತೋರಿಸ್ತಾರೆ, ಇನ್ನೂ ಮಧ್ಯಾಹ್ನವರೆಗೆ ಸಾಯಂಕಾಲ ನೋಡ್ತೀವಿ. ಸೊ ಅವ್ರು ಪ್ರಮುಖವಾಗಿ ಅವ್ರದ್ದು ಇದು ಆ ಕಡೆ ಥ್ರೂ ಆಗ್ಬೇಕು, ಯಾವುದೋ ಬಾಬಾ ಕೆಮ್ಮಣ್ಣುಗುಂಡಿ ವಾಪಸ್ ಬರ್ತಾ ಇದಾರಂತೆ ಟೂರಿಸ್ಟು.
ಕೆಮ್ಮಣ್ಣಗುಂಡಿಗೆ, ಕೆಮ್ಮಣ್ಣುಗುಂಡಿ ಮಾಲ್ಕದಿಂದ ಕೆಮ್ಮಣ್ಣುಗುಂಡಿ
ಆದರೆ ಇದು ಒಂದೇ ಕಡೆ ಥ್ರೂ ಆಗ್ಬೇಕು ಅದು. ಸೊ ಅದನ್ನು ಜನಕ್ಕೆ, ಜಿಲ್ಲೆಗೆ, ತಾಲೂಕಿಗೆ ಅನುಕೂಲ ಆಯ್ತು, ಅದನ್ನು ಫಸ್ಟ್ ಪ್ರಿಯಾರಿಟಿಯಲ್ಲಿ ಕೊಡ್ತೀವಿ.
ಸರ್, ಅಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸ್ ಕೊಡ್ತಾರಾ ಸರ್?
ಎಲ್ಲಿಗ್ರೆ
ವಿಶ್ವಾಸ ಇಲ್ಲಿ ಮಹಲಿಂದ ಕೆಮ್ಮಣ್ಣುಗುಂಡಿವರೆಗೂ
ನೋಡೋಣ, ಅದನ್ನ ಚರ್ಚೆ ಮಾಡಿದ್ವಿ. ಈಗಾಗಲೇ ಮುಂಚೆ ರಸ್ತೆ ಇತ್ತು, ಅದ ರೋಡ್ ಇತ್ತು, ಆದರೆ ಈಗ ಕಟ್ಟಿದೆ.
ಎಕ್ಸಿಸ್ಟಿಂಗ್ ರೋಡ್ ಇದೆ, ಹತ್ತು ವರ್ಷದಿಂದ ನೀವು
ಸೊ ಈಗ ನೋಡೋಣ, ಅದು ಅವ್ರ ಜೊತೆ ಮಾತಾಡ್ತೀವಿ. ಸೊ ಇದ್ ರಸ್ತೆ ಮಾಡ್ಲಿಕ್ಕೆ ಫಾರೆಸ್ಟ್ ಏನು ತೊಂದರೆ ಇಲ್ಲ, ಹೊಸದ್ ಮಾಡ್ಬೇಕಾದ್ರೆ ತೊಂದರೆ ಇದೆ.
ಸರ್, ಇದು ಮಲೆನಾಡಾದ್ರಿಂದ ಈ ರಸ್ತೆಗಳು.
ಹ್ಮ್ ಸರಿ, ನೋಡೋಣ, ಎಲ್ಲ ಎಲ್ಲ ಎಲ್ಲಾನು ನೋಡ್ತೀವಿ.
ಅದನ್ನು ಈಗ ನೋಡ್ತೀವಿ ಸರ್, ಅದನ್ನು ಈಗ ನೋಡ್ತೀವಿ.
Chikkamagaluru ಇನ್ನೂ ಎರಡು ಮೂರು ಸಾರಿ ಬರ್ತೀನಿ, ಒಂದು ಸಾರಿಗೆ ಮುಗಿಯಲ್ಲ. ಟೋಟಲಿ ಶಾಸಕರು ಎಷ್ಟು ನೋಡೋ ಇದೆ, ಅವ್ರದ್ದು ಆರ್ನೂರು ಕಿಲೋಮೀಟರ್ ಇರ್ಬೋದು ಬಹುಶಃ. ಎಲ್ಲಾನು ಒಂದ್ಸಾರಿ ನೋಡ್ತೀವಿ, ಅಂದ್ರೆ ನಮ್ಗೆ ಐಡಿಯಾ ಬರ್ತೈತೆ ಏನು ಮಾಡ್ಬೇಕಂತ. ಸೊ ಅದು ಮಾಡ್ತೀವಿ.
Sir, Belur Chikkamagaluru sir, N H four line Belur Chikkamagaluru.
ಇನ್ನೆರಡು ತಿಂಗಳ ಟೆಂಡರ್ ಆಗುತ್ತೆ ಎನ್ H, ಇನ್ನೆರಡು ತಿಂಗಳ ಟೆಂಡರ್.
ಅದೇ ಮೈಸೂರವ್ರಿಗೆ ಹೋಗ್ತದೆ ಆ ರಸ್ತೆ ಹೇಳ್ತಾರೆ, ಯಾವ್ದಾ ಈಗ ನಡೀತಾ ಇದೆಯಲ್ಲ ಮಧ್ಯೆ ಮೊನ್ನೆ ನೋಡಿದ್ರಲ್ಲ, ಎಲ್ಲಿ ಅದು ಬೇಲೂರು ಹತ್ರ ಹೋಗಿದ್ವಿ,
ಹಾಂ, ಹೌದು ಹೌದು ಹೌದು, ಅದೇ ರಸ್ತೆ ಹಾಸನ Hassan to Belur ನಡೀತಿದೆ
Belur to Chikkamagaluru sir.
ಹಾಸನದ ಮಧ್ಯೆ ನೋಡಿದೀವಿ.
ಟೆಂಡರ್, ಇನ್ನೆರಡು ತಿಂಗಳಲ್ಲಿ ಕರೀತಾರೆ.
ಈಗ ಒಂದಂತಿ ಮಾಡಿದ್ದಾರೆ, ಮೊನ್ನೆ ನಾವು ಹೋಗಿದ್ರಲ್ಲ ಅಲ್ಲಿ, ನೀವು ಬಂದಿರಲ್ಲ ಇತ್ರವರಿಗೆ,
ಹೌದೌದು, ಬೇಲೂರು ಚ ಹಾಸನ್ ಕೆಲಸ ಸ್ಟಾರ್ಟ್ ಆಗಿದೆ, ಇದು ಇನ್ನೆರಡು ತಿಂಗಳ ಟೆಂಡರ್ ಕರೀತಾರೆ ಸರ್.
ಅದಾಗಿದೆ, ಇದಾಗಬೇಕಾಗಿದೆ. ಸೊ ಮಾಡೋಣ, ಅದು ಪ ನಾವು ಪ್ರಯತ್ನ ಮಾಡ್ತಾ ಇದ್ವಿ.
ಇನ್ನು ಈ ಸಂದರ್ಭದಲ್ಲಿ ಶಾಸಕರಾದ ಎಚ್ ಡಿ ತಮ್ಮಯ್ಯ ಸೇರಿದಂತೆ ಲೋಕೋಪಯೋಗಿ ಇಲಾಖೆಯ ಎಲ್ಲ ಅಧಿಕಾರಿಗಳು, ಪಕ್ಷದ ಮುಖಂಡರು, ಸ್ಥಳೀಯರು ಉಪಸ್ಥಿತರಿದ್ದರು.
Suddi eighteen ಸದಾ ನಿಮ್ಮೊಂದಿಗೆ.